ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್.
ನಗರ ಸಂಚಾರಮಾಡಿ ನಗರದ ಸಮಸ್ಯೆ ಆಲಿಸಿದ ಶಾಸಕ ಭೀಮಣ್ಣ ನಾಯ್ಕ್. ವಿದ್ಯುತ್ ಅವಘಡದಲ್ಲಿ ಮೃತಪಟ್ಟ ಸೋಮಾ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ವಿತರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಕಾಂಗ್ರೆಸ್ ಭ್ರಷ್ಟಾಚಾರ ವಿರೋಧಿಸಿ ಬಿಜೆಪಿಯಿಂದ ಶಿವಳ್ಳಿ ಗ್ರಾಮ ಪಂಚಾಯಿತಿ ಎದುರು ಬೃಹತ್ ಪ್ರತಿಭಟನೆ. ಮರಾಠಿಕೊಪ್ಪದ ಮುಖ್ಯ ರಸ್ತೆ ದುರಸ್ತಿಪಡಿಸಲು ಮುಂದಾದ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ. ಆರಾಮವೇ ಆರೋಗ್ಯದ ಗುಟ್ಟು, ಹುಕ್ಕೇರಿಯ ಶ್ರೀ ಚಂದ್ರಶೇಖರ್ ಸ್ವಾಮೀಜಿ. ರಸ್ತೆ ಮಾಡಿದ ಕೇವಲ ಎರಡೇ ತಿಂಗಳಲ್ಲಿ ಹಾಳಾದ ಕಾಳೆಬೈಲ್ ಗೊಟಗೋಡಿಕೊಪ್ಪ ರಾಜ್ಯ ಹೆದ್ದಾರಿ. ಏರಿ ಒಡೆದು ಭರ್ತಿಯಾಗುತ್ತಿರುವ ತಾವರೆಕೆರೆ ಏರಿ ಸರಿಪಡಿಸಲು ಗ್ರಾಮಸ್ಥರಿಂದ ತಾಲೂಕಾ ಆಡಳಿತಕ್ಕೆ ಆಗ್ರಹ. ಐಐಟಿ ಜಾಮ್ ಪರೀಕ್ಷೆಯಲ್ಲಿ 125ನೇ ರ್ಯಾಂಕ್ ಪಡೆದ ವಿಭಾ ಹೆಗಡೆ. ಯಕ್ಷಗಾನದ ಮೇರು ಕಲಾವಿದರಿಂದ ಉದ್ಘಾಟನೆಗೊಂಡ ಚಂದನ ಪಿಯು ಕಾಲೇಜಿನ ಕಲಾ ಸಂಗಮ. ರಾಜ್ಯ ಸರ್ಕಾರದ ಪ್ರತಿ ವ್ಯವಸ್ಥೆಯಲ್ಲಿಯೂ ಭ್ರಷ್ಟಾಚಾರ ತಾಂಡವವಾಡುತ್ತಿರುವುದರಿಂದ ಜನಸಾಮಾನ್ಯರು ಸಂಕಷ್ಟ ಎದುರಿಸುತ್ತಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ಗ್ರಾಮೀಣ ಮಂಡಳದ ವತಿಯಿಂದ ತಾಲೂಕಿನ ಹೆಗಡೆಕಟ್ಟ ಶಿವಳ್ಳಿ ಗ್ರಾಮ ಪಂಚಾಯಿತಿ ಎದುರು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ನಿವೇಶನಗಳ ಸಮಸ್ಯೆ, ಅಕ್ರಮ ಸಕ್ರಮ ಅರ್ಜಿ ತಿರಸ್ಕರಿಸಿರುವುದು, ಹೊಸ ಆಶ್ರಯ ಮನೆಗಳ ಮಂಜೂರಾತಿ, ವೃದ್ಧಾಪ್ಯ, ವಿಧವಾ ವೇತನ, ಗ್ರಾಮೀಣ ರಸ್ತೆಗಳ ದುರಸ್ತಿ, ನಿರಂತರ ವಿದ್ಯುತ್ ಪೂರೈಕೆಗೆ ಆಗ್ರಹಿಸಲಾಯಿತು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆರ್ಡಿ ಹೆಗಡೆ ಜಾನ್ಮನೆ ಮಾತನಾಡಿ, ಸರ್ಕಾರದ ಅವ್ಯವಸ್ಥೆ ಕಾರಣದಿಂದ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ರೈತರು, ಕೂಲಿ ಕಾರ್ಮಿಕರು, ದಲಿತರು, ಬಡವರು ಸಮಸ್ಯೆ ಎದುರಿಸುವಂತಾಗಿದ್ದು, ಗ್ರಾಮೀಣ ಜನರಿಗೆ ಧ್ವನಿಯಾಗಲು ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದರು.
ಆದ್ಮೇಲೆ ನಾವು ತರಾತುರಿಯಲ್ಲಿ ಬಂದು ಎಲ್ಲರಿಗೂ ಮನೆಯ ಹಕ್ಕುಪತ್ರನ ಕೊಟ್ಟು, ಹಕ್ಕುಪತ್ರ ಹೇಳ್ತಾರೆ ಹೌದಲ್ಲ, ವರ್ಕ್ ಆದೇಶ ಪತ್ರ ನಮ್ಮದು. ಒಂದೊಂದು ದಿವಸ ನಾಲ್ಕು ಐದು ಪಂಚಾಯತ್ಗಳಲ್ಲಿ ನಾವು ಹಕ್ಕುಪತ್ರ ಕೊಟ್ಟಿದ್ದೇ ಕೊಟ್ಟಿದ್ದು. ಆಮೇಲೆ ಕಟ್ಟಿದಂಥ ಮನೆಗಳಿಗೆ ಬಿಲ್ ಇಲ್ಲ, ಮೊದಲನೇ ಇಲ್ಲ ಬಿಲ್ ಇಲ್ಲ, ಎರಡನೇ ಬಿಲ್ ಇಲ್ಲ, ಮೂರನೇ ಬಿಲ್ ಇಲ್ಲ. ಈ ಒಂದು 2-3 ತಿಂಗಳ ಹಿಂದೆ ಭಾರತೀಯ ಜನತಾ ಪಾರ್ಟಿ ಅದನ್ನು ಇಟ್ಕೊಂಡು ಹೋರಾಟವನ್ನು ಮಾಡ್ತು. ಅದರ ಫಲವಾಗಿ ಅಂತೂ ಒಂದು ಬಿಲ್ಲೋ ಎರಡು ಬಿಲ್ಲೋ ಬಂತು. ಇನ್ನೂ ಅನೇಕ ಜನರಿಗೆ ಬರಬೇಕಾಗಿದ್ದಿದೆ. ಮುಂದೆ ಬಿಲ್ ಬರುತ್ತೆ ಇಲ್ಲ ಅನ್ನೋ ಆತಂಕದಲ್ಲಿ ಆಶ್ರಯ ಮನೆ ಪಡೆದಂಥ ಯೋಜನೆಗಳಿಗೆ ಪಡೆದಂಥ ಫಲಾನುಭವಿಗಳು ಆತಂಕದಲ್ಲಿದ್ದಾರೆ, ಇನ್ನು ಯಾವ ದುಡ್ಡು ಬರ್ತೋ ಗೊತ್ತಿಲ್ಲ ಅಂತ. ಅಂದ್ರೆ ಈ ರೀತಿಯ ಸಂಕಷ್ಟದಲ್ಲಿ ನಮ್ಮ ಜನರನ್ನ ನೂಕಿರೋದು ನಾವು ಕಂಡಿದ್ದೇವೆ. 48 ಯೋಜನೆಗಳ ಪರಿಣಾಮ ಏನಾಗಿದೆ ಅಂತ ಈಗ ಒಂದೇ ನೆನಪು ಮಾಡ್ತಾ ಇದ್ದೇನೆ. ಸಂಧ್ಯಾ ಸುರಕ್ಷೆ ಏನಾಯ್ತು, ವೃದ್ಧಾಪ್ಯ ವೇತನ ಏನಾಯ್ತು ಹೇಳುವಂಥದ್ದನ್ನ. ಆದ್ರೆ ಈ ರಾಜ್ಯ ಸರ್ಕಾರ ಬಂದ ಮೇಲೆ ಯಾವ್ಯಾವ ಸ್ಥಿತಿಗಳು ಗ್ರಾಮೀಣ ಜನರು ತಲುಪಿದ ಅಂತ ಹೇಳಿದ್ರೆ, ರೈತರ ಪರಿಸ್ಥಿತಿ ಇವತ್ತು ಈ ಹಿಂದೆ ಯಾವ್ದಾದ್ರು ಒಬ್ಬರು ನೀರಾವರಿ ಪಂಪ್ಗಳನ್ನು ಹಾಕ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಫ್ರೀ ಆಗಿ TCಯನ್ನು ಕುಂಡ್ರಿಸಿ ವಿದ್ಯುತ್ ನೀಡುವಂತ ಸ್ಥಿತಿ ಇತ್ತು. ಆದ್ರೆ ಇವತ್ತೇನಿದೆ? 2.5 ಲಕ್ಷ ರೂಪಾಯಿ ತುಂಬಿ ರೈತರು ಪಂಪ್ಸೆಟ್ಟಿಗೆ ಪರ್ಮಿಷನ್ ತಗೊಳ್ಳುವಂತ ಪರಿಸ್ಥಿತಿ ಬರ್ತಾ ಇದೆ. ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತಂದ್ರು, ಬಸ್ ದರ ಎಷ್ಟು ಏರ್ಸಿದ್ರಿ? 20% ಏರಿಕೆಯನ್ನ ಮಾಡಿದ್ರು. ಹಾಲಿನ ದರ ನೀವು ಬಂದಂತ 2 ವರ್ಷದಲ್ಲಿ 9 ಬಾರಿ ಹಾಲಿನ ದರವನ್ನು ಏರಿಸಿದ್ರಿ. ರೈತರಿಗೆ ಎಷ್ಟು ಕೊಡ್ತೀರಿ ಅದರೊಳಗೆ? ಆ ಲಾಭದಲ್ಲಿ ರೈತರು ನೀಡುವಂತಹ ಹಾಲಿನ ದರ ಏನಾದ್ರು ಏರಿಕೆ ಮಾಡಿದ್ರ? ಅದಿಲ್ಲ. ಬರುವಂತ ಸಬ್ಸಿಡಿ 2 ತಿಂಗಳಿಗೋ 3 ತಿಂಗಳಿಗೋ ಪ್ರೋತ್ಸಾಹಧನ, ಸಬ್ಸಿಡಿ ಎಲ್ಲ ಪ್ರೋತ್ಸಾಹಧನ, ಅದು 2 ತಿಂಗಳಿಗೆ ಡೈರಿ ಅವರು ಅಧ್ಯಕ್ಷರಿದ್ರೆ ಹೇಳ್ಬೇಕು ಬರ್ತಾ ಇದೆಯಾ ಸರಿಯಾಗಿ ಅಂತೇಳಿ. ಬರ್ತಾ ಇಲ್ಲ. 3 ತಿಂಗಳು ಪೆಂಡಿಂಗ್ ಇದೆ. ಅಂದ್ರೆ ನಿಮ್ಮ ಬೊಕ್ಕಸಕ್ಕೆ ಜನರ ಕಿಸೆಯಿಂದ ಹೇಗೆ ಪಿಕ್ ಪಾಕೆಟ್, ನಮ್ಮಲ್ಲಿ ಪಿಕ್ ಪಾಕೆಟ್ ಅಂತ ಹೇಳ್ತಾರೆ. ಅಂದ್ರೆ ಆ ಪಿಕ್ ಪಾಕೆಟ್ ಅಂತ ಗೊತ್ತಲ್ಲ, ನಮಗೆ ಗೊತ್ತಿರೋದಿಲ್ಲ ನಮ್ಮ ಪರ್ಸನ್ ಕದ್ದಿರೋದು. ನಾವು ಹೇಳ್ತಾರಲ್ಲ ಬಸ್ ಸ್ಟ್ಯಾಂಡಿನಲ್ಲಿ ಕಿಸೆಗಳ್ಳರಿದ್ದಾರೆ, ಹಾಗಾಗಿ ಕಿಸೆಗಳ್ಳ ಯಾರು ಅಂತ ಕೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ, DKಶಿ ಶಿವಕುಮಾರ್. ನಮಗೆ ಗೊತ್ತಿರುವುದಿಲ್ಲ, ನಮಗೆ ಗೊತ್ತಿರುವುದಿಲ್ಲ. ಮದ್ಯದ ಬೆಲೆ ಏರಿಕೆ, ಮೊದಲನೇದಾಗಿ ನಾವು ಆ ಮದ್ಯಪಾನದ ಕಡಿಮೆ ಮಾಡಬೇಕು.
ಇತ್ತೀಚೆಗೆ ಯಲ್ಲಾಪುರ ತಾಲೂಕಿನ ಹಾಸಣಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಣಲೇಸರ ಗ್ರಾಮದಲ್ಲಿ ಆನಂದ್ ಸೋಮ ಸಿದ್ದಿ ಎಂಬ ಯುವಕನು ವಿದ್ಯುತ್ ಅವಘಡದಿಂದ ಸಾವನ್ನಪ್ಪಿದ ದುಃಖದ ಘಟನೆ ನಡೆದಿತ್ತು. ಈ ಕುರಿತು ಮನಸ್ಸಿಗೆ ನೋವನ್ನುಂಟು ಮಾಡಿದ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿದ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ವಿಷಯವನ್ನು ಹೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರದ ಕ್ರಮ ಕೈಗೊಂಡರು. ಅವರು ಮೃತ ಯುವಕನ ಮನೆಗೆ ಸ್ವತಃ ತೆರಳಿ ಹೆಸ್ಕಾಂ ಇಲಾಖೆಯ ವತಿಯಿಂದ ಅನುಮೋದಿತ 5 ಲಕ್ಷ ರೂಪಾಯಿಗಳ ಪರಿಹಾರದ ಧನ ಚೆಕ್ ಅನ್ನು ಕುಟುಂಬದವರಿಗೆ ವಿತರಿಸಿ ಅವರಿಗೆ ಸಾಂತ್ವನ ಹೇಳಿದರು.
ಶಾಸಕ ಭೀಮಣ್ಣ ನಾಯ್ಕರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಗರದ ವಿವಿಧ ವಾರ್ಡ್ಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸಿದರು. ಮೊದಲಿಗೆ ಗಣೇಶ ನಗರದ 2ನೇ ವಾರ್ಡಿಗೆ ಭೇಟಿ ನೀಡಿದ ಅವರು, ಧರೆ ಕುಸಿದು ಅಪಾಯ ಎದುರಿಸುತ್ತಿರುವ ಮನೆಯವರೊಂದಿಗೆ ಮಾತುಕತೆ ನಡೆಸಿ ಪರಿಹಾರ ಕಂಡುಹಿಡಿಯುವ ಬಗ್ಗೆ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಪ್ರಭಾರ ಪೌರಾಯುಕ್ತರಾದ ಶಿವರಾಜ್, ಇಂಜಿನಿಯರ್ ಹರೀಶ್, ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು.
15 ಲಕ್ಷ ಉಂಟು. ಆಮೇಲೆ 5 ಲಕ್ಷ.
ಶಿರಸಿ ಮರಾಠಿಕೊಪ್ಪದ ಮುಖ್ಯ ರಸ್ತೆಯಲ್ಲಿ ಬಿದ್ದಿರುವ ಹೊಂಡ ತುಂಬುವ ಕಾರ್ಯ ನಡೆದಿದ್ದು, ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನ್ಗೇರಿಯವರು ಖುದ್ದಾಗಿ ನಿಂತು ಈ ಕೆಲಸ ಮಾಡಿಸುತ್ತಿದ್ದಾರೆ. ನಗರದಲ್ಲಿ ಕೆಲವು ಕಡೆ ಇದೇ ರೀತಿಯ ಹೊಂಡ ಗುಂಡಿಗಳು ಬಿದ್ದಿದ್ದು, ಮಳೆ ಇರುವುದರಿಂದ ತಾತ್ಕಾಲಿಕವಾಗಿ ಹೊಂಡಗಳನ್ನು ಮುಚ್ಚಿಸುವ ಕಾರ್ಯ ನಗರಸಭೆಯಿಂದ ನಡೆಯಲಿದೆ ಎಂದು ಅವರು ತಿಳಿಸಿದ್ದಾರೆ. ಪ್ರತಿಯೊಬ್ಬ ಮನುಷ್ಯ ಯಾವಾಗಲೂ ಸುಖವಾಗಿರಲು ಒಂದಿಷ್ಟು ಬಿಡುತ್ತಾ ಹೋಗಬೇಕು. ಪ್ರತಿಯೊಬ್ಬರೂ ಆರೋಗ್ಯವಾಗಿರಲು ಆರಾಮವಾಗಿರಬೇಕು ಎಂದು ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ ನುಡಿದರು. ಅವರು ನಗರದ ಹೊರವಲಯದ ನಿಸರ್ಗಮನೆ ವೇದ ಆರೋಗ್ಯ ಕೇಂದ್ರದಲ್ಲಿ ನಡೆದ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಹಿನ್ನೆಲೆಯಲ್ಲಿ ವೈದ್ಯರನ್ನು ಗೌರವಿಸಿ ಮಾತನಾಡಿದರು. ಪ್ರಸಿದ್ಧ ವೈದ್ಯ ಡಾಕ್ಟರ್ ವೆಂಕಟರಮಣ ಹೆಗಡೆ ಸ್ವಾಗತಿಸಿದರು.
ನಂದನ ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ, ಒಳಗಿನ ತಿಳಿಯಲು ಕಲಕದೆ ಇದ್ದರೆ ಅಮೃತದ ಸುದೆ ಇದೆ ನಾಲಿಗೆಗೆ. ಅಂದಮೇಲೆ ನೀವು ನೋಡ್ರಿ, ನಿಮ್ಮ ಅಕ್ಕಪಕ್ಕದವ್ರು ನೋಡ್ರಿ, ನೀವು ನೋಡುವ, ನಿಮ್ಮ ನೀವು ನೋಡು.
ರಸ್ತೆ ಮಾಡಿದ ಕೇವಲ ಎರಡೇ ತಿಂಗಳಲ್ಲಿ ಹೊಂಡಮಯವಾಗಿರುವ ರಾಜ್ಯ ಹೆದ್ದಾರಿ ಕಾಳೆಬೈಲ್ ಗೊಟಗೋಡಿಕೊಪ್ಪ ರಸ್ತೆಯನ್ನು ಕೂಡಲೇ ದುರಸ್ತಿಪಡಿಸದಿದ್ದರೆ ಪ್ರತಿಭಟನೆ ಬಿಸಿ ಅನುಭವಿಸಬೇಕಾಗುತ್ತದೆ ಎಂದು ಸಾರ್ವಜನಿಕರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
Sirsi ತಾಲೂಕಿನ ಬಿಸಲಕೊಪ್ಪ ಪಂಚಾಯಿತಿ ವ್ಯಾಪ್ತಿಯ ತಾವರೆಕೆರೆಯ ಏರಿ ಒಡೆದ ಪರಿಣಾಮ ತೋಟದ ನೀರು ತಾವರೆಕೆರೆಗೆ ಹೋಗಿ ಕೆರೆ ತುಂಬುವ ಪರಿಸ್ಥಿತಿಗೆ ಬಂದಿದೆ. ಮಳೆ ಹೀಗೆ ಮುಂದುವರೆದರೆ ಕೆರೆ ತುಂಬಿ ನೀರು ರಸ್ತೆಗೆ ಹರಿದು ರಸ್ತೆ ಅಕ್ಕಪಕ್ಕದ ಗದ್ದೆ ತೋಟಗಳಿಗೆ ನುಗ್ಗುವ ಸಾಧ್ಯತೆ ಹೆಚ್ಚಾಗಿದೆ. ಆದ್ದರಿಂದ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಈ ಬಗ್ಗೆ ಕ್ರಮ ಜರುಗಿಸಬೇಕೆಂದು ಗ್ರಾಮಸ್ಥರು ತಾಲೂಕಾ ಆಡಳಿತಕ್ಕೆ ಆಗ್ರಹಿಸಿದ್ದಾರೆ.
ತೋಟದೊಳಗಿನ ನೀರು ಪೂರ್ತಿ ಕೆರೆ ಏರಿ ಒಡೆದು ತೋಟಕ್ಕೆ ಕೆರೆಗೆ ನುಗ್ಗುತ್ತಾ ಇದ್ದು, ಕೆರೆ ಈಗಾಗಲೇ ಫುಲ್ ಆಗಿ ತುಂಬ ಹೋಗುವ ಒಡೆಯುವ ಸಂಭವ ಉಂಟು. ಕೆರೆ ಏರಿಯವರೆಗೆ ನೀರು ಬಂದಿದೆ. ಮುಂದೆ ದೊಡ್ಡ ಅನಾಹುತ ಆಗುವಕ್ಕಿಂತ ಪೂರ್ವದಲ್ಲಿ ಆ ಏರಿಯನ್ನು ಬಂದೋಬಸ್ತ್ ಮಾಡಿ ಕಟ್ಟಿ ಜನರ ತೋಟಗಳ ರಕ್ಷಣೆ ಮಾಡಿಕೊಡಬೇಕು.
ಎಂಇಎಸ್ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಬಿಎಸ್ಸಿ ಅಂತಿಮ ವರ್ಷ ಓದುತ್ತಿರುವ ವಿಭಾ ವಿಜಯೇಂದ್ರ ಹೆಗಡೆ ಐಐಟಿ ಜಾಮ್ ಪರೀಕ್ಷೆಯಲ್ಲಿ ಜೈವಿಕ ತಂತ್ರಜ್ಞಾನ ವಿಷಯದಲ್ಲಿ 125ನೇ ರ್ಯಾಂಕ್ ಅನ್ನು ಪಡೆದು ಮಹಾವಿದ್ಯಾಲಯಕ್ಕೆ ಕೀರ್ತಿ ತಂದಿರುತ್ತಾಳೆ. ಇವಳು ಬಾಳೆಗದ್ದೆ ಸಿಂಗನಮನೆಯ ವಿಜಯೇಂದ್ರ ಹೆಗಡೆ ಹಾಗೂ ಭಾರತಿ ಹೆಗಡೆಯವರ ಪುತ್ರಿಯಾಗಿದ್ದು, ವಿದ್ಯಾರ್ಥಿನಿಯ ಈ ಸಾಧನೆಗೆ ಎಂಇಎಸ್ನ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ, ಎಂಇಎಸ್ನ ಪದಾಧಿಕಾರಿಗಳು, ಉಪಸಮಿತಿಯ ಅಧ್ಯಕ್ಷ ಎಸ್ಕೆ ಭಾಗವತ್, ಮಹಾವಿದ್ಯಾಲಯದ ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ವಿವಿಧ ಕಲೆಗಳಲ್ಲಿ ಆಸಕ್ತಿಯನ್ನು ಹುಟ್ಟಿಸುವುದು ಮತ್ತು ಆ ಕಲೆಗಳಲ್ಲಿ ಪಾಲ್ಗೊಳ್ಳಲು ಪ್ರೇರೇಪಿಸುವ ಉದ್ದೇಶದಿಂದ ಚಂದನ ಪಿಯು ಕಾಲೇಜಿನಲ್ಲಿ ಕರ್ನಾಟಕದ ಯಕ್ಷಗಾನದ ಮೇರು ಪ್ರತಿಭೆ ರಾಮಕೃಷ್ಣ ಹೆಗಡೆ ಹಿಲೂರು ಭಾಗವತರು ಮತ್ತು ಪ್ರಸಿದ್ಧ ಚಂಡೆ ವಾದಕರಾದ ಪ್ರಸನ್ನ ಭಟ್ ಹೆಗ್ಗಾರ್ ಹಾಗೂ ಖ್ಯಾತ ಮೃದಂಗ ವಾದಕರಾದ ಅನಿರುದ್ಧ ಹೆಗಡೆಯವರಿಂದ ಚಂದನ ಕಾಲೇಜಿನಲ್ಲಿ ಈ ವರ್ಷದ ಕಲಾ ಸಂಗಮವನ್ನು ಉದ್ಘಾಟಿಸಲಾಯಿತು. ಕಲಾವಿದರು ತಮ್ಮ ಅದ್ಭುತವಾದ ಕಂಠಸಿರಿಯಿಂದ ವಿದ್ಯಾರ್ಥಿಗಳಿಗೆ ಮಂತ್ರಮುಗ್ಧಗೊಳಿಸಿ ಪ್ರೇರಣೆ ನೀಡಿದರು. ಚಂದನ ಕಾಲೇಜಿನ ಆಡಳಿತ ಮಂಡಳಿ ಸದಸ್ಯರಾದ ಗಣೇಶ್ ಹೆಗಡೆ ಗೋಳಿಕೊಪ್ಪ ಇವರು ಬಂದಂತಹ ಕಲಾವಿದರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.